ಸರ್, ಹಾಗಾದ್ರೆ ಮದ್ಯಪಾನ ಅಥವಾ ಧೂಮಪಾನ ಬಗ್ಗೆ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಯೂಶಲಿ ಚಿಕ್ಕ ಮಕ್ಕಳಲ್ಲಿ ಮನೇಲಿ ಯಾರು ಇದನ್ನ ಫಾಲೋ ಮಾಡ್ತಾರಲ್ಲ, ಆದ್ರೆ ಕಾಲೇಜಿಗೆ ಹೋದಾಗ ಅಥವಾ ಬೇರೆಯವ್ರು ಯಾವ್ದಾದ್ರು ಸಂಘ ಮಾಡಿದಾಗ ಅವ್ರು ಮಾಡ್ತಾ ಇರ್ತಾರಲ್ಲ, ಏ ಒಂದ್ಸರಿ ಇದನ್ನ ಟ್ರೈ ಮಾಡು ಅಂತ ಹೇಳ್ತಾರೆ. ಸೊ ಆಗ ಅವ್ರು ಏನಾಗುತ್ತೆ, ಅದನ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಹಾಗಾದ್ರೆ ಅವರ ಮನಸ್ಥಿತಿ ಹಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಫ್ರೆಂಡ್ಸ್ ಹೇಳೋದ್ರಿಂದ ಅದನ್ನ ತಗೊಂಡಿರ್ತಾರೆ, ಅದನ್ನ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಅಂಥವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಈ ರೀತಿಯಾದಂಥ ವಿಷಯದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಯಾವ ಒಬ್ಬ ವ್ಯಕ್ತಿ ಫ್ರೆಂಡ್ಸ್ ಹೇಳಿದ ತಕ್ಷಣ ಅದನ್ನ ಮಾಡಿ ಬಿಡ್ತಾರೆ ಅಲ್ಲ, ಆ ವ್ಯಕ್ತಿ ರಿಲೇಶನ್ಶಿಪ್ಗಳಿಗೆ ತುಂಬಾ ವ್ಯಾಲ್ಯೂ ಮಾಡ್ತಾ ಇರ್ತಾರೆ ಅಂತ. ಆ ಫ್ರೆಂಡ್ ಯಾರು ಹೇಳ್ತಾನಲ್ಲ ಅವನನ್ನ ಕಳ್ಕೊಳಕ್ಕೆ ಇವ್ರು ಇಷ್ಟಪಡಲ್ಲ. ಇವ್ನು ನಾನು ಕುಡಿಯಲ್ಲ ಅಂದ ತಕ್ಷಣ ಅವ್ನು ನನ್ನನ್ನು ಎಲ್ಲಿ ಮಾತಾಡ್ಸಲ್ವೋ, ನನ್ನನ್ನು ಎಲ್ಲಿ ದೂರ ಮಾಡ್ತಾನೋ ಅನ್ನೋ ಭಯದಿಂದ ಅವನು ಅವ್ರು ಹೇಳಿದ್ದನ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಪ್ಪ ಅಮ್ಮ ಎಷ್ಟೇ ಎಥಿಕಲ್ ಆಗಿ ವ್ಯಾಲ್ಯೂ ಬೇಸ್ಡಲ್ಲಿ ಪ್ರೀತಿ ಎಲ್ಲ ಕೊಟ್ಟಿದ್ರು ಕೂಡ ಒಂದು ಕ್ಷಣ ಅವನ ಮನಸ್ಸು ಏ ಅವನಿಂದ ದೂರ ಆಗ್ಬಿಡ್ತಾನೆ, ನೀನು ಕುಡಿದ್ಬಿಡು ಅಂತ ಹೇಳುತ್ತೆ. ಬಟ್ ಅವನೇನಾದರೂ ಆ ಮೂಮೆಂಟಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಮೈಂಡ್ ಸೆಟ್ ಮಾಡ್ಕೊಂಡ ಅಂತ ಹೇಳಿದ್ರೆ, ಇಲ್ಲ this is ನನಗಿದು ಇಷ್ಟ ಇಲ್ಲ, ಓಕೆ ನೀನು ನನ್ನ ಜೊತೆ ಇದ್ರೂ ಓಕೆ, ಇಲ್ಲ ಅಂದ್ರೂ ಓಕೆ, ನಾನು ಕುಡಿಯಲ್ಲ ಅಂತ ಅವ್ನು ಡೈರೆಕ್ಟಾಗಿ ಹೇಳ್ಬೇಕು ಆಪೋಸಿಟ್ ಪರ್ಸನ್ಗೆ. ಆವಾಗ ತನ್ನ ಮನಸ್ಸಲ್ಲಿ ಎಲ್ಲೋ ಒಂದು ಫಿಯರ್ ಇರುತ್ತಲ್ಲ, ಆ ಫ್ರೆಂಡ್ ನನ್ನಿಂದ ದೂರ ಹೋಗ್ತಾನೆ ಅಂತ, ಆ ಫಿಯರ್ ಬರಲ್ಲ ನಮಗೆ. ನಾವು ಯಾವಾಗ ಸ್ಟ್ರಾಂಗ್ ಇರ್ತೀವಿ, ಆಪೋಸಿಟ್ ಪರ್ಸನ್ ನಮಗೆ ಜಾಸ್ತಿ ಫೋರ್ಸ್ ಮಾಡಲ್ಲ. ನಾವು ಸ್ಟ್ರಾಂಗ್ ಇಲ್ಲ ಅಂದ್ರೆ ಅವ್ನು ಫೋರ್ಸ್ ಮಾಡ್ತಾನೆ ಇರ್ತಾನೆ, ನಾವು ಅದಕ್ಕೆ ಇನ್ವಾಲ್ವ್ ಆಗ್ಬಿಡ್ತೀವಿ, ಅದನ್ನ ಮಾಡ್ಬೇಕಂತ ಅನ್ಸ್ಬಿಡುತ್ತೆ. ಅದು ಮತ್ತೆ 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 ಆದಾಗ you will be into complete control. ಅವಾಗ ಏನು ಹೋಗ್ಬಿಡ್ತಾನೆ, ಗಿಲ್ಟ್ಗೆ ಹೋಗ್ಬಿಡ್ತಾನೆ ಅವನು. ಯಾವಾಗ ಒಬ್ಬ ವ್ಯಕ್ತಿ ಕುಡಿತಾ ಇರಲ್ಲ, ಇನ್ನೊಬ್ಬ ವ್ಯಕ್ತಿ ಕುಡಿಸ್ತಾನೆ, ಅವಾಗ ಅಪ್ಪ ಅಮ್ಮ ಯಾರೆಲ್ಲ ಒಳ್ಳೆ ವಿಚಾರಗಳು ಹೇಳ್ಕೊಟ್ಟಿದ್ರು ಅವರೆಲ್ಲ ನೆನಪಾಗ್ಬಿಡ್ತಾರೆ. ಅವಾಗ ಅವ್ನು ಗಿಲ್ಟ್ಗೆ ಹೋಗ್ಬಿಡ್ತಾನೆ, ಅಯ್ಯೋ ನನ್ನ ಫ್ಯಾಮಿಲಿಯಲ್ಲಿ ಯಾರೂ ಮಾಡ್ತಾ ಇಲ್ಲ, ನಾನು ಯಾಕೆ ಇಂಥ ತಪ್ಪು ಮಾಡಿಬಿಟ್ಟೆ ಅಂತ ಗಿಲ್ಟ್ಗೆ ಹೋಗ್ಬಿಡ್ತಾನೆ. ಆ ಗಿಲ್ಟಿಂದ ಹೊರಗಡೆ ಬರೋಕ್ಕೋಸ್ಕರ ಅವ್ರು ಏನು ಮಾಡ್ತಾ ಹೋಗ್ತಾರೆ, ನೆಕ್ಸ್ಟ್ ಲೆವೆಲ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ನಮ್ಮ ಸಮಾಜದಲ್ಲಿ ಗಿಲ್ಟಿಂದ ಹೊರಗಡೆ ಹೆಂಗ್ ಬರೋದಂತ ಯಾರು ಹೇಳ್ಕೊಡ್ತಿಲ್ಲಲ್ಲ. That is a very important and ಏನೋ ಮಿಸರಬಲ್ ಥಿಂಗ್ ಅಂತ ನಾವು ಹೇಳ್ಬೋದು. ಸೊ ಗಿಲ್ಟಿಂದ ಹೊರಗಡೆ ಬರೋದು ಅವ್ನೇನಾದ್ರೂ ಕಲ್ತಿದ್ದಾನೆ ಅಂದರೆ ಅವ್ನು second time third time drink ಮಾಡಲ್ಲ. ಒಂದ್ಸತಿ ಡ್ರಿಂಕ್ ಮಾಡಿದ್ನ, ಓಕೆ ನಾನು ತಪ್ಪು ಮಾಡಿದ್ದೀನಿ, ಇನ್ನು ಮುಂದೆ ಆ ತಪ್ಪು ಮಾಡಲ್ಲ ಅನ್ನೋ ಸ್ಟ್ರಾಂಗ್ ಮೈಂಡ್ ಸೆಟ್ಟಿಗೆ ಬಂದ್ಬಿಡ್ತಾನೆ, things will work out. But ಈ ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್, ಈ ಲೆವೆಲ್ ಆಫ್ ಕಾನ್ಸೆಪ್ಟ್ಸ್ಗಳ ಒಂದು ಅವೇರ್ನೆಸ್ ನಮ್ಗೆ ಇಲ್ದಿರೋ ಕಾರಣ ನಾವು ಅದನ್ನೇ ಕಂಟಿನ್ಯೂ ಮಾಡಿಬಿಡ್ತೀವಿ. ಸೊ ನಾವು ಎಲ್ಲ ಪ್ರಾಬ್ಲಮ್ಸ್ಗಳು, ಎಲ್ಲರೂ ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟಲ್ಲಿ ಇದ್ದಾರೆ ಅಂದರೆ ಎಲ್ಲರಿಗೂ ಒಂದೇ ಫಿಲಾಸಫಿ ವರ್ಕ್ ಆಗಲ್ಲ. ನನಗೆ ಹೇಳ್ತಿರೋದು ಎಲ್ಲ ಜನರಿಕ್ ಆಗಿದೆ, ಬಟ್ ಈ ವ್ಯಕ್ತಿ ಯಾಕೆ ಹಿಂಗೆ ಬಿಹೇವ್ ಮಾಡ್ದ, ಆ ವ್ಯಕ್ತಿ ಯಾಕೆ ಆ ರೀತಿ ಮನಸ್ಥಿತಿಯಲ್ಲಿದ್ದಾನೆ, ಅವುಗಳನ್ನು ನಾವು ಡೆಪ್ತ್ ಲೆವೆಲ್ಗೆ ಅನಲೈಸ್ ಮಾಡಬೇಕಾಗತ್ತೆ. ಅನಲೈಸ್ ಮಾಡಿ ಎಲ್ಲಿಂದ ಯಾತಕ್ಕೋಸ್ಕರ ಅವ್ರು ಮಾಡ್ತಿದ್ದಾರೆ ಅಂತ ನಾವು ತಿಳ್ಕೊಂಡಾಗ ಅದರಿಂದ ಓವರ್ಕಮ್ ಮಾಡ್ಸೋಕ್ಕೆ ಈಸಿ ಆಗಿಬಿಡುತ್ತೆ. ಅಲ್ಲಿ ಅವ್ನು ಯಾಕೆ ಕುಡಿತಾನಂದ್ರೆ ಆ ಫ್ರೆಂಡ್ ನನ್ನಿಂದ ದೂರ ಹೋಗ್ಬಾರ್ದು, ಅವ್ನು ತುಂಬ ಕ್ಲೋಸ್ ಇರ್ತಾನೆ, ಅವ್ನು ಬಿಟ್ಟರೆ ನಂಗೆ ನೆಕ್ಸ್ಟ್ ಯಾರು ಅನ್ನೋ ಒಂದು ಭಯಕ್ಕೋಸ್ಕರ ಅವ್ನ ಫ್ರೆಂಡ್ಸ್ ಹೇಳಿದ್ದನ್ನ ಮಾಡ್ಬಿಡ್ತಾನೆ. ಸೊ ಅದಕ್ಕೋಸ್ಕರ ನಾವು ಹೇಳ್ತೀವಿ ಯೂನಿಕ್ ಟ್ರೂತಲ್ಲಿ ಸೆಲ್ಫ್ ಲವ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಅಂತ. ಯಾವ ಒಬ್ಬ ವ್ಯಕ್ತಿ ತನ್ನನ್ನು ತಾನೇ ಹೆಚ್ಚು ಹೆಚ್ಚಾಗಿ ಪ್ರೀತಿಸ್ಕೊಳ್ಳುವಂಥ ಶಕ್ತಿ ಇರುತ್ತೆ, ಅವನು ಪ್ರೀತಿನೇ ಕೊಡೋಕ್ಕಾಗುತ್ತೆ. ಯಾರಿಗೂ ಕೂಡ ಭಯ ಅಥವಾ ಇನ್ನೊಂದು ನೆಗೆಟಿವ್ ವಿಚಾರಗಳನ್ನು ಅವನು ಪ್ರಸರಿಸಲ್ಲ.
ಸೇಮ್ ಟೈಮ್ ಸೆಲ್ಫ್ ಲವ್ ಇದ್ದಾಗ ಅವ್ನು ಎಲ್ಲದನ್ನೂ ಎಲ್ಲರನ್ನೂ ಸರಿ ಮಾಡೋಕ್ಕಾಗುತ್ತೆ, ಆದರೆ ಅದಕ್ಕೆ ಸಮಯ ಬೇಕಾಗುತ್ತೆ ಅಷ್ಟೇ. ಸೊ ಇವಾಗ ನಾವು ನಮ್ಮಲ್ಲಿರುವಂಥ ಎಲ್ಲ ಕ್ಲೈಂಟ್ಸ್ಗಳಿಗೆ, ಯಾರೆಲ್ಲ ನಮ್ಮ ಆರ್ಗನೈಸೇಷನಿಗೆ ಬರ್ತಾರೆ ಅವರಿಗೆ ಫಸ್ಟ್ ನಾವು ವರ್ಕ್ ಮಾಡೋದೇ ಸೆಲ್ಫ್ ಲವ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ ಅಂತ. ಸೆಲ್ಫ್ ಲವ್ ಡೆವಲಪ್ಮೆಂಟ್ ಆದರೆ ನಿಮಗೆ ಯಾವುದೇ ರೀತಿಯಾದಂಥ ಅಡಿಕ್ಷನ್ಸ್ ಇದ್ರೂ ಕಡಿಮೆ ಆಗುತ್ತೆ. ಇನ್ ಟರ್ಮ್ಸ್ ಆಫ್ ಸೀರಿಯಲ್ಸ್ಗಳನ್ನ ಜಾಸ್ತಿ ನೋಡುವಂಥದ್ದು, ಬರೀ ಟಿವಿಯಲ್ಲಿ ನೆಗೆಟಿವ್ ಇನ್ಫಾರ್ಮೇಷನ್ಗಳನ್ನೇ ವಾಚ್ ಮಾಡುವಂಥದ್ದು, ಬರೀ ನ್ಯೂಸ್ಗಳನ್ನೇ ನೋಡುವಂಥದ್ದು, ಇದು ಕೂಡ ಒನ್ ಆಫ್ the ಅಡಿಕ್ಷನ್ನೇ. So self love ಯಾವಾಗ ಜಾಸ್ತಿ ಆಗುತ್ತೆ, ಯಾವುದೇ ರೀತಿಯಾದಂಥ ಅಡಿಕ್ಷನ್ ಲೆವೆಲಿಂದ ಅವ್ರು ಹೊರಗಡೆ ಬರೋಕ್ಕಾಗತ್ತೆ. ತನ್ನಲ್ಲಿರುವಂಥ ಪ್ರತಿಭೆ ಅಥವಾ ಒಂದು ಪೊಟೆನ್ಷಿಯಲ್ನ ಅವ್ರು ಎಕ್ಸ್ಪ್ಲೋರ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೆ ನಾವು ನಮ್ಮ ಆರ್ಗನೈಸೇಷನ್ ಏನು ಮಾಡ್ತಿದ್ದೀವಿ, ಕೆಲವೊಂದು ಫ್ರೀ ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಫ್ರೀ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡಿದಾಗ ಏನಾಗುತ್ತೆ, ಈ ಒಂದು ಸೈಕಾಲಜಿಕಲ್ ಕಾನ್ಸೆಪ್ಟ್ಸ್ಗಳು ಎಲ್ರಿಗೂ ಅರ್ಥ ಆಗುತ್ತೆ. ಆವಾಗ ಅವರು ಬಾಯಿಂದ ಬಾಯಿಗೆ ಹರಡುವಂಥ ಒಂದು ವಿಷಯ ಆಗುತ್ತೆ. ಇವತ್ತು ರಾಂಗ್ ಥಿಂಗ್ಸ್ಗಳು ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ನಮಗೆ ಗೊತ್ತಿದೆ. ಈ ರೀತಿ ರೈಟ್ ಥಿಂಗ್ಸ್ಗಳು, ಟ್ರೂ ಥಿಂಗ್ಸ್ಗಳು ಸ್ಪ್ರೆಡ್ ಆಗಲ್ಲ. ಅದಕ್ಕೆ ನಾವು ಇದನ್ನ ಕೆಲವೊಬ್ಬರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಕೊಡೋದ್ರಿಂದ ಅವ್ರಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋದ್ರಿಂದ ಅವ್ರು ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ತಾರೆ. ಇವಾಗ ನನಗೂ ಕೂಡ ಹಂಗೆ ಇಂಟ್ರೆಸ್ಟ್ ಬಂದಿದ್ದಲ್ಲ, ಯಾರೋ ನನ್ನೊಬ್ಬ ಫ್ರೆಂಡ್ ನನಗೆ ಇದ್ರ ಕಡೆ ಇದು ಸೂಪರ್ ಆಗಿದೆ ಕಾನ್ಸೆಪ್ಟ್ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅಂತ 10 ವರ್ಷದ ಹಿಂದೆ ಹೇಳಿದಾಗ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಅದು ನನಗೆ ಎಲ್ಲ ಬೆಸ್ಟ್ ಅಂತ ಅನ್ಸಿದ್ದಕ್ಕೆ ನಾನು ಅದನ್ನು ಪ್ರೊಫೆಷನ್ ಆಗಿ ತೊಗೊಂಡು ಇವಾಗ ರಿಸರ್ಚ್ ಮಾಡಿ ಅದನ್ನು ಡಿಫ್ರೆಂಟ್ ಲೆವೆಲ್ಗೆ ತೊಗೊಂಡು ಹೋಗುವಂಥದ್ದಾಗಿದೆ. ಸೊ ಕೆಲವೊಬ್ಬರಿಗೆ ಇಂಟ್ರೆಸ್ಟ್ ಇರಲ್ಲ, ನಾವು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅದ್ರ ವ್ಯಾಲ್ಯೂ ಗೊತ್ತಾಗೋ ತನಕ ನಮಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಬರಲ್ಲ. ಸೊ ವ್ಯಾಲ್ಯೂಸ್ಗಳನ್ನ ಹೇಳ್ಕೊಡಿ ಹೇಳ್ಕೊಡಿ ಅಂತ ಯಾಕೆ ಎಲ್ಲರೂ ಹೇಳ್ತಾರೆ ಅಂದರೆ ಅದರಿಂದ ಅವ್ರಿಗೆ ಇಂಟ್ರೆಸ್ಟ್ ಬಂದು ಅವ್ರು ಅದನ್ನು ಪರ್ಪಸ್ ಆಗಿ ಮಾಡ್ಕೊಳ್ಬೋದು ಲೈಫಲ್ಲಿ. ನಮಗೆ ವ್ಯಾಲ್ಯೂ ಗೊತ್ತಾಗಿಲ್ಲ ಅಂದರೆ ಇಂಟ್ರೆಸ್ಟ್ ಕ್ರಿಯೇಟ್ ಆಗಲ್ಲ, ಇಂಟ್ರೆಸ್ಟ್ ಕ್ರಿಯೇಟ್ ಆಗಿಲ್ಲ ಅಂದರೆ ಪರ್ಪಸ್ಸೇ ಗೊತ್ತಾಗಲ್ಲ. ಸೊ ಅದಕ್ಕೆ ನಾವು ಇನ್ನೊಂದು ಜನ್ಮ ಹುಟ್ಟಬೇಕಾಗುತ್ತೆ. ಸೊ ಅದಕ್ಕೆ ಈ ಜನನ ಅನ್ನೋದಿದೆಯಲ್ಲ, ಮನುಷ್ಯನ ಹುಟ್ಟು ಮತ್ತೆ ಮತ್ತೆ ಯಾಕಾಗ್ತಿದೆ ಅಂದರೆ ತನ್ನನ್ನು ತಾನು ಅರಿಯದೇ ಇರುವ ಕಾರಣ. ತನಗೆ ಏನು ಜೀವನದಲ್ಲಿ ಬೇಕು, ನಾನು ಯಾತಕ್ಕೋಸ್ಕರ ಹುಟ್ಟಿದ್ದೀನಿ, ಏನು ಮಾಡಿದ್ರೆ ಒಳ್ಳೇದು, ಏನು ಮಾಡಿದ್ರೆ ಕೆಟ್ಟದು ಅಂತ ಅವನಿಗೆ ಪ್ರಾಪರ್ ಎಜುಕೇಷನ್ ಇಲ್ಲದೆ ಇರೋ ಕಾರಣ. ಎಜುಕೇಷನ್ ಪ್ರಾಪರ್ ಆಗಿ ಸಿಕ್ಕಾಗ ಅವ್ನು ಯಾವ ಲೆವೆಲ್ಲಿಗೆ ಬೇಕಾದರೂ ಟ್ರಾನ್ಸ್ಫಾರ್ಮ್ ಆಗ್ತಾನೆ. ಅದೇ ರೀತಿ ಇನ್ನೊಬ್ಬರನ್ನು ಕೂಡ ಟ್ರಾನ್ಸ್ಫರ್ ಮಾಡುವಂಥದ್ದಾಗುತ್ತೆ.
ಸೆಲ್ಫ್ ಲವ್ ಅಂತ ನೀವು ಹೇಳಿದ್ರಿ. ಸೆಲ್ಫ್ ಲವ್ನ ಅಂದರೆ ನಾವು ಹೇಳೋ ಪ್ರಕಾರ ನಿನ್ನನ್ನು ನೀನು ಇಷ್ಟಪಟ್ಕೋ ಅಂತ ಹೇಳ್ತೀವಿ. ಆದರೆ ಅದರಲ್ಲಿ ನಾನು ಅನ್ನೋದು ಬಂದಾಗ ಅದು ಅಹಂಕಾರ ಅಥವಾ ದುರಹಂಕಾರ ಅಥವಾ ನಾನು ಹೇಳೋದೇ ಸರಿ ಅಂತ ಬಂದಾಗ, ಸೊ ಅದಕ್ಕೂ ಆ ಪ್ರೀತಿಗೂ ಅಥವಾ ನೀವು ಸೆಲ್ಫ್ ಲವ್ ಅಂತ ನೀವು ಹೇಳ್ತಿರೋ ಪ್ರೀತಿಗೂ ಹೇಗೆ ಡಿಫ್ರೆನ್ಸ್ ಮಾಡ್ತೀರಾ?
Okay, very very important point madam. ಇಲ್ಲಿ ನಾನು ಅಂತ ಏನಿದೆ ಅಲ್ಲ, ಇದನ್ನ ಎಲ್ಲರೂ ಅಹಂಕಾರ ಅಂತ ಅಂದ್ಕೊಂಡಿದ್ದಾರೆ. ಸೊ ಇಲ್ಲಿ ನಾವು ಯಾವ ರೀತಿ ಯೂನಿಕ್ ಟ್ರೂತಲ್ಲಿ ಜನಗಳಿಗೆ ಅರ್ಥ ಮಾಡಿಸ್ತೀವಿ ಅಂತ ಹೇಳಿದ್ರೆ, ನಾನು ಅನ್ನೋದು ಯಾವ ವ್ಯಕ್ತಿಗೆ ಇರಲ್ಲ, ಅವನು ತನ್ನ ತನವನ್ನೇ ಬಿಟ್ಟು ಬಿಡ್ತಾನೆ ಅಂತ. ಓಕೆ, ತನ್ನ ತನವನ್ನೇ ಬಿಟ್ಟು ಬಿಡ್ತಾನೆ ಅಂದರೆ ದೇವ್ರು ಇದ್ದಾನೆ ಅನ್ನೋದೇ ಅವನಿಗೆ ಗೊತ್ತಾಗಲ್ಲ ಅಂತ. ಇವಾಗ ಯೂಶ್ವಲಿ ಸ್ಪಿರಿಚುಯಾಲಿಟಿಯಲ್ಲಿ ಏನಂತಾರೆ, ಎಲ್ಲರೊಳಗೂ ದೇವ್ರಿದ್ದಾನೆ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ತನ್ನ ಒಳಗಡೆ ದೇವ್ರಿರೋದನ್ನೇ ಅವ್ನು ಮರ್ತೋಗ್ಬಿಡ್ತಾನೆ. ಯಾಕೆಂದ್ರೆ ಅವನಿಂದ ಅವನೇ ರಿಜೆಕ್ಷನ್ ಮಾಡ್ಕೊತ ಹೋಗ್ತಾನಲ್ಲ. ಸೊ ನಾನೇ ಅನ್ನೋದು ತಪ್ಪು, ನಾನು ಅನ್ನೋದು ಸರಿ.
ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗಿದೆ ವಿಚಾರಗಳು ಅಂದ್ರೆ, ನಾನು ನಾನು ಅನ್ನೋದನ್ನ ಬಿಡು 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 ಅಂತ ಎಲ್ಲ ಸ್ಪಿರಿಚುವಲ್ ಲೀಡರ್ಸ್ ಹೇಳ್ತಿರೋದನ್ನ ನಾವು ಕೇಳ್ತಾ ಇದೀವಿ. ನಾನು ಅನ್ನೋದನ್ನ ಯಾರು ಬಿಡಬಾರ್ದು. ನಾನು ಅನ್ನೋದನ್ನ ಬಿಟ್ರೆ ತನ್ನ ತನವನ್ನೇ ಬಿಟ್ಟ ಹಾಗೆ, ತನ್ನ ಒಳಗಡೆ ಇರುವ ಭಗವಂತನನ್ನೇ ಅವನು ಬಿಟ್ಟ ಹಾಗೆ. ನಾನೇ ನನ್ನಿಂದಾನೇ ಅನ್ನೋದನ್ನ ಬಿಡ್ಬೇಕು ಅವನು. ಓಕೆ, ನಾನೊಬ್ಬನೇ ಮಾಡೋಕ್ಕಾಗ್ತಿದೆ ಅಂತ ಏನಿದೆಯಲ್ಲ, ನಾನೊಬ್ಬನೇ ಸರಿ ಅಂತ ಏನಿದೆಯಲ್ಲ, ಇದು ತಪ್ಪು. ಯಾಕೆ ಅಂದರೆ ಪ್ರತಿಯೊಂದು ಕ್ರಿಯೇಷನ್ನು ಕೂಡ ಭೂಮಿಯಲ್ಲಿ ಯೂನಿಕ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಇವಾಗ ನನಗೆ ಯಾವುದೋ ಒಂದು ಸಾಧ್ಯ ಆಗದೇ ಇರೋ ವಿಚಾರ ನಿಮ್ಮಲ್ಲಿ ಇರ್ಬೋದು, ಸಾಧ್ಯವಾಗುವಂಥ ವಿಚಾರ. ಇದನ್ನು ನಾನು ಒಪ್ಪಿಕೊಳ್ಬೇಕು ಮತ್ತೆ ಪ್ರಶಂಸಿಸಬೇಕು. ನಾನು ಇದನ್ನು ನಿಮ್ಮಲ್ಲಿ ಯಾವಾಗ ಒಪ್ಕೊಂತ ಇಲ್ಲ, ಅವಾಗ ನಾನೇ ಅನ್ನೋದು ಬಂದ್ಬಿಡುತ್ತೆ. ಅದನ್ನ ಅಹಂ ಅಂತ ಕರೆಯೋದು. ನಾನು ಅನ್ನೋದು ಅಹಂ ಅಲ್ಲ, ನಾನೇ ಅನ್ನೋದು ಮಾತ್ರ ಅಹಂ.
ಓಕೆ ಓಕೆ ಓಕೆ
ಓಕೆ, ನಾನು ಇದೊಂದು ವೆರಿ ಸಿಂಪಲ್ ಕಾನ್ಸೆಪ್ಟ್, ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಿದೆ. ಸೊ ನಾನು ಅನ್ನೋದನ್ನ ಬಿಡು ಅಂತ ನಾವು ಯಾರಿಗೂ ಹೇಳ್ಬಾರ್ದು, ನಾನೇ ಅನ್ನೋದನ್ನ ಬಿಡು ಅಂತ ಹೇಳ್ಬೇಕು. It means that ಇಂಗ್ಲೀಷಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅರ್ಥ ಆಗ್ಬೋದು. ಈಗೋ ಅಂದ್ರೆ ನಾನು ಅಂತ ಕರಿತೀವಿ. ಓಕೆ, ಈಗೋನ ಯಾರು ಬಿಡಬಾರ್ದು. ಈಗೋ ಅಂದ್ರೆ ನಾನು ಅಂತ ಅದಿರ್ಲೇಬೇಕು. ಅದಿದ್ರೇನೆ ನಾನು ಏನಾದ್ರು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗುತ್ತೆ, ನಮ್ಮ ಅಪ್ಪ ಅಮ್ಮನ ನೋಡ್ಕೊಳಕ್ಕಾಗುತ್ತೆ, ಸಮಾಜಕ್ಕೊಂದು ಸೇವೆ ಸಲ್ಲಿಸೋಕ್ಕಾಗುತ್ತೆ, ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡೋಕ್ಕಾಗುತ್ತೆ. ನಾನು ಮತ್ತೆ ಈಗೋ ಅನ್ನೋದು ಇದ್ದಾಗ. Okay, next level false ego ಅಂತ ಕರಿತೀವಿ. ನಾನೇ ಅಂತ ಬರುತ್ತೆ, ನನ್ನಿಂದಾನೇ ಅಂತ ಬರುತ್ತೆ. ಇದನ್ನ ಎಲ್ಲರೂ ಬಿಡಬೇಕು. ಓಕೆ, ಫಾಲ್ಸ್ ಈಗೋ ಅಂತ ಹೇಳಿದ್ರೆ ನಾನು ಮಾತ್ರ ಸರಿ ಅಂತ. ನಾನು ಅಂದ್ರೆ ನಾನು ಸರಿ, ನೀನು ಸರಿ ಅಂತ. Getting the clarity? ಈ ಫಾಲ್ಸ್ ಈಗೋ ಅಂತ ಏನು ಹೇಳ್ತೀವಿ ನಾವು ಸೈಕಾಲಜಿಯಲ್ಲಿ, ಈ ಫಾಲ್ಸ್ ಈಗೋ ಅನ್ನೋದು ಮನುಷ್ಯನ ಯಾವುದೇ ರೀತಿಯಾದಂಥ ಬೆಳವಣಿಗೆಗೆ ಸಹಾಯ ಮಾಡುವುದಿಲ್ಲ. ನಾನು ಅನ್ನೋದು ಮಾತ್ರ ಸಹಾಯ ಮಾಡುತ್ತೆ. It means ಈಗೋ ಮಾತ್ರ ಸಹಾಯ ಮಾಡುತ್ತೆ, ಫಾಲ್ಸ್ ಈಗೋ ಸಹಾಯ ಮಾಡಲ್ಲ. This is a very very important message. ಇದು ನಾವು ನಮ್ಮ ಕ್ಲೈಂಟ್ಸಿಗೆ ಮಾತ್ರ ಹೇಳ್ತಿರ್ತೀವಿ, ಯಾಕೆಂದ್ರೆ ನಾವು ಯಾರು ಅಂತ ಎಲ್ಲರಿಗೂ ಜನಕ್ಕೆ ಗೊತ್ತಿಲ್ಲದೆ ಇರೋ ಕಾರಣ ನಾವು ಇದನ್ನ ಪಬ್ಲಿಕಲ್ಲಿ ಹೇಳಿದಾಗ ಡಿಫ್ರೆಂಟ್ ಲೆವೆಲಲ್ಲಿ ತೊಗೊಂಡ್ಬಿಡ್ತಾರೆ. ಅದಕ್ಕೆ ನಾವು ನಾಲೆಡ್ಜ್ಗಳನ್ನು, ಈ ವಿಷಯಗಳನ್ನು, ಅವೇರ್ನೆಸ್ನ ಕಂಪ್ಲೀಟ್ ಆಗಿ ಕೊಟ್ಟು ಆಮೇಲೆ ಈಗೋಗೂ ಫಾಲ್ಸ್ ಈಗೋಗೂ ಡಿಫ್ರೆನ್ಸ್ ಹೇಳ್ತೀವಿ, ನಾನುಗೂ ನಾನೇಗೂ ತುಂಬ ಡಿಫ್ರೆನ್ಸ್ ಹೇಳ್ತೀವಿ. ಅವಾಗ ಜನ ನಾನು ಅನ್ನೋದನ್ನ ಒಪ್ಕೊಂತಾರೆ, ತನ್ನಲ್ಲಿ ಪ್ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇವಾಗ ನಾನು ಅನ್ನೋದನ್ನು ಬಿಟ್ಟಿದ್ದಕ್ಕೇನೆ ಅವನು ಆರೋಗ್ಯನೂ ಬಿಡ್ತಾ ಇದ್ದಾನೆ. ಓಕೆ, ಸೊ ನಾನು ಅನ್ನೋದು ಇರಬೇಕು. ಅವಾಗ ಸ್ವಯಂ ಪ್ರೀತಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ತನ್ನನ್ನು ತಾನೇ ಪ್ರೀತಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ ಮನುಷ್ಯ. ಅದು ಅಮ್ಮ ಇರ್ಬೋದು, ಅಪ್ಪ ಇರ್ಬೋದು, ಅಜ್ಜ ಇರ್ಬೋದು, ಅಜ್ಜಿ ಇರ್ಬೋದು. ಯಾಕೆ ನಾನು ಅನ್ನೋದು ಇರ್ಬೇಕಂತ ಹೇಳ್ತೀವಿ ಅಂದರೆ, ನನ್ನ ಹತ್ರ ಏನಿದೆ ಅದನ್ನ ನಾನು ಇನ್ನೊಬ್ರಿಗೆ ಕೊಡ್ಬೋದು. ನಾನು ಅನ್ನೋದ್ರಲ್ಲಿ ನನ್ನ ಹತ್ರ ಏನೂ ಇಲ್ಲ ಅಂತ ಆದಾಗ ನಮ್ಮ ಅಪ್ಪ ಅಮ್ಮನ ಖುಷಿನೇ ಎಕ್ಸ್ಪೆಕ್ಟ್ ಮಾಡ್ತಿರ್ತೀನಿ. ನನ್ನ ಹತ್ರ ಖುಷಿ ಇರಲ್ಲ, ಅವ್ರಿಗೆ ಖುಷಿ ಕೊಡೋಕ್ಕಾಗಲ್ಲ. ನನ್ನ ಹತ್ರ ಪ್ರೀತಿ ಇರಲ್ಲ. ಸ್ವಯಂ ಪ್ರೀತಿ ಯಾಕೆ ಮಾಡ್ಬೇಕಂದ್ರೆ ನಮ್ಮಲ್ಲಿ ಪ್ರೀತಿನ ನಾವು ಬೆಳೆಸ್ಕೊಳ್ಬೇಕು ಫಸ್ಟು. ನನ್ನಲ್ಲಿ ಪ್ರೀತಿ ಇದ್ರೆ ನನ್ನ ಅಪ್ಪ ಅಮ್ಮಂಗೂ ಕೊಡ್ಬೋದು, ನನ್ನ ಹೆಂಡತಿ ಮಕ್ಳಿಗೂ ಕೊಡ್ಬೋದು, ಫ್ರೆಂಡಿಗೂ ಕೊಡ್ಬೋದು, ಸೊಸೈಟಿಗೂ ಕೊಡ್ಬೋದು. ನನ್ನ ಹತ್ರನೇ ಇಲ್ದಿರ ನಾನು ಯಾರಿಗೂ ಕೊಡೋಕ್ಕಾಗಲ್ಲ.
ಇಂಡೈರೆಕ್ಟ್ಲಿ ನಾನು ಅವರೆಲ್ಲರಿಂದ ಪ್ರೀತಿಯನ್ನು ಬಯಸ್ತಾ ಇರ್ತೀನಿ ಅಂತ ಅರ್ಥ. So that is the reason psychology ಒಳಗಡೆ ಸೆಲ್ಫ್ ಲವ್ನ ಡೆವಲಪ್ ಮಾಡ್ಕೊಳ್ಬೇಕು ಅಂತ ಹೇಳ್ತೀವಿ. ಸೆಲ್ಫ್ ಲವ್ ಒಂದೇ ಚೆನ್ನಾಗಿ ಡೆವಲಪ್ಮೆಂಟ್ ಆದ್ರೂ ಸಾಕು, ಎಷ್ಟೋ ಒಂದು ರೀತಿಯಾದಂಥ ಅಡಿಕ್ಷನಿಂದ ಹೊರಗಡೆ ಬರ್ತೀವಿ, ಎಷ್ಟೋ ಒಂದು ರೀತಿ ಹೆಲ್ತ್ ಪ್ರಾಬ್ಲಮ್ಗಳಿಂದನೂ ನಾವು ಹೊರಗಡೆ ಬರ್ತೀವಿ. ಸೊ ಯುನಿಕ್ ಟ್ರೂತಲ್ಲಿ ನಾವೇನು ಮಾಡಿದೀವಿ ಅಂದರೆ ಇದೊಂದು ಬ್ಯೂಟಿಫುಲ್ ಸ್ಟ್ರಕ್ಚರ್ ಥರ ಮಾಡಿದ್ದೀವಿ. ಸೆಲ್ಫ್ ಲವ್ ಡೆವಲಪ್ಮೆಂಟ್ ಮಾಡ್ಕೊಳಕ್ಕಂತಾನೆ ಒಂದು ಟೆಕ್ನಿಕ್ ಮಾಡಿದೀವಿ ನಾವು. ಅದನ್ನು ಮಾಡ್ತಾ ಅದು ಪ್ರತಿ ವ್ಯಕ್ತಿಗೂ ಬೇರೆ ಬೇರೆನೇ ಇರುತ್ತೆ. ಸೊ ಅದಕ್ಕೆ ನಾವು ಅದನ್ನು ಪಬ್ಲಿಕಲ್ಲಿ ಈ ಥರ ಹೇಳ್ಕೊಡೋಕ್ಕಾಗಲ್ಲ, ಯಾಕಂದ್ರೆ ಅದು ಆಪೋಸಿಟ್ ಪರ್ಸನ್ಗೆ ರಾಂಗ್ ಆಗಿ ರಿಸಲ್ಟ್ಸ್ ಬಂದ್ಬಿಡುತ್ತೆ. ಸೊ ಅನಾಲಿಸಿಸ್ ಮಾಡಿ ಅವ್ರ ಬ್ರೈನ್ ಡಾಮಿನೆನ್ಸ್ ಏನಿದೆ, ಅವ್ರದ್ದು ಕಾನ್ಸಂಟ್ರೇಷನ್ ಲೆವೆಲ್ ಏನಿದೆ, ಇದೆಲ್ಲವುಗಳನ್ನು ನಾವು ಅಸೆಸ್ ಮಾಡಿ ಆಮೇಲೆ ಟೆಕ್ನಿಕ್ನ ಹೇಳ್ಕೊಡ್ತೀವಿ. ಆವಾಗ ಸೆಲ್ಫ್ ಲವ್ ವಿದಿನ್ 7 ಡೇಸಲ್ಲಿ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗಿಬಿಡುತ್ತೆ, ಆಮೇಲೆ ಲೈಫಲ್ಲಿ ಚೇಂಜಸ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಕೋರ್ ಲೆವೆಲಲ್ಲಿ ವರ್ಕ್ ಮಾಡೋದು ನಮಗೆ ತುಂಬ ಇಷ್ಟ ಆಗಿರೋ ಸಬ್ಜೆಕ್ಟ್.
ಸರ್, ಹಾಗಾದರೆ ಯೂನಿಕ್ ಟ್ರೂತ್ ಅಂದರೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಆಗಿರ್ಬೋದು, ನಿಮ್ಮ ಯೂನಿಕ್ ಟ್ರೂತಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ. ಹಾಗಿದ್ರೆ ಇದು ನಾನು ಕೇಳ್ಪಟ್ಟಿರೋದು, ಇದು ಎಲ್ಲ ಜನರಿಗೂ ಇದು ಹೊಸ ವಿಚಾರ. ಇದು ನಮ್ಮ ಭಾರತದಲ್ಲೇ ಇದು ಶುರುವಾಗಿದ್ದ ಅಥವಾ ಫಾರಿನ್ ಕಂಟ್ರೀಸಲ್ಲಿ ಇದು ಡೆವಲಪ್ ಆಗಿದ್ದ?
ಮೇಡಮ್, ಬೇಸಿಕಲಿ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅನ್ನೋದನ್ನ ಬೆರಳಚ್ಚು ವಿಶ್ಲೇಷಣೆ ಅಂತ ಕರೀತಾರೆ. ಇದು ನಳಂದ ಯೂನಿವರ್ಸಿಟಿ ಇದ್ದಾಗಲೇ ಈ ಕಾನ್ಸೆಪ್ಟ್ ಇದ್ದಿದ್ದು. ನಳಂದ ಯೂನಿವರ್ಸಿಟಿಯಲ್ಲಿ ಯಾವ ವ್ಯಕ್ತಿಗೆ ಯಾವುದ್ರ ಮೇಲೆ ಒಲವು ಜಾಸ್ತಿ ಇದೆ ಆ ಸಬ್ಜೆಕ್ಟ್ಸ್ ಮೇಲೆ ಓದ್ತಾ ಇದ್ರು ಅನ್ನುವಂಥ ಒಂದು ರಿಸರ್ಚ್ ಪಾರ್ಟ್ ಇದೆ. ಸೊ ನಳಂದ ಯೂನಿವರ್ಸಿಟಿ ಯಾವಾಗ ಸ್ವಲ್ಪ ಕೊಲ್ಯಾಪ್ಸ್ ಥರ ಆಯಿತು ಫಾರಿನ್ ಕಂಟ್ರೀಸವರಿಂದ, ಅದನ್ನು ಅಲ್ಲಿಂದ ಫಾರಿನ್ನವರು ತಗೊಂಡೋಗಿ ಅಲ್ಲಿ ಸ್ವಲ್ಪ ಡೆವಲಪ್ ಮಾಡಿ ಇವಾಗ ಸಾಫ್ಟ್ವೇರ್ ಮೂಲಕವಾಗಿ ಇಂಡಿಯಾಗೆ ಬಂದಿದೆ. ಸೊ ಯೂನಿಕ್ ಟ್ರೂತ್ನ ವಿಶೇಷತೆ ಏನು ಈ ಪ್ರೋಸೆಸ್ಸಲ್ಲಿ ಅಂತ ಹೇಳಿದ್ರೆ, ನಾವು ನಮ್ಮದೇ ಆದಂಥ ರಿಸರ್ಚ್ಗಳನ್ನ ಮಾಡಿಕೊಂಡು ನಮ್ಮದೇ ಆದಂಥ ಸಾಫ್ಟ್ವೇರನ್ನು ಡೆವಲಪ್ ಮಾಡಿಕೊಂಡು ಯಾರೂ ಕೊಡದೇ ಇರೋ ಲೆವೆಲ್ಗೆ ಅಕ್ಯುರೇಸಿಗಳನ್ನು ಕೊಟ್ಕೊಂಡು ಫಿಂಗರ್ ಪ್ರಿಂಟ್ಸಲ್ಲಿ ಇಲ್ಲದೇ ಇರೋವಂಥ ಹಿಸ್ಟ್ರಿಗಳನ್ನೆಲ್ಲ ನಾವು ಕ್ರಿಯೇಟ್ ಮಾಡಿ ಇನ್ವೆನ್ಷನ್ಸ್ಗಳನ್ನು ಇನೋವೇಷನ್ಗಳನ್ನು ಮಾಡಿಕೊಂಡು ಜನಗಳ ವೈಯಕ್ತಿಕ ವಿಶಿಷ್ಟತೆ ಅನುಗುಣವಾಗಿಯೇ ರಿಸಲ್ಟ್ಸ್ ಕೊಡ್ತಾ ಇದ್ದೀವಿ ನಾವು. ಯಾಕೆಂದರೆ ಅವನು ಈ ಪ್ರಪಂಚದಲ್ಲಿ ಒಬ್ಬ ವಿಶಿಷ್ಟ, ಅವನಿಗೆ ಕೊಡುವಂಥ ವಿಚಾರ ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ. ಅದೇ ರೀತಿ ಅವನಿಗೆ ಬೇಕಾಗಿರೋದನ್ನ ಇನ್ನೊಬ್ರು ಯಾರೋ ಕೊಡೋಕ್ಕಾಗಲ್ಲ, ಅವನಿಗೆ ಬೇಕಾಗಿರೋದನ್ನ ಅವನೇ ಪಡ್ಕೊಳ್ಬೇಕಾಗತ್ತೆ. ಯಾರೇ ಎಷ್ಟೇ ಕೊಟ್ಟರು ಕೂಡ ಅದು ನಿಯಮಿತ ಅಂತ ಹೇಳ್ಬೋದು, ನಾವು ನಿಮಿತ್ತ ಅಂತ ಹೇಳ್ಬೋದು. ಸೊ ಹಾಗಾಗಿ ಯುನೀಕ್ನೆಸ್ ಅನ್ನೋದು ಯೂನಿಕ್ ಟ್ರೂತಲ್ಲಿ ಡಿಫ್ರೆಂಟ್ ಆಗಿದೆ. ಸೊ ಅದೇ ರೀತಿ ಫಿಂಗರ್ ಪ್ರಿಂಟ್ಸ್ ಅನ್ನೋದು ನಮ್ಮಷ್ಟು ಡಿಫ್ರೆಂಟ್ ಆಗಿ 99 to 100% ಅಕ್ಯುರೇಸಿನ ಕೊಡೋದ್ರ ಮೂಲಕ, ಅವ್ರ ಲೈಫಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡೋದ್ರ ಮೂಲಕ ನಾವು ಬೇರೆ ಒಂದು ಜೀವನವನ್ನು ತುಂಬ ಅದ್ಭುತವಾಗಿ ಸಂತೋಷಗೊಳಿಸ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, thank you so much. ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಅಂದರೆ ಮದ್ಯಪಾನ ಮಾಡೋದು ಅಥವಾ ಧೂಮಪಾನ ಮಾಡೋದು, ಇದರಿಂದ ಇದಕ್ಕೆ ಕಾರಣಗಳೇನು ಮತ್ತು ಇದಕ್ಕೆ ಪರಿಹಾರ ಏನು ಅಂತ ತಿಳಿಸ್ಕೊಟ್ಟಿದ್ರೆ. ನಾವು ಸಾಕಷ್ಟು ಜನ ನೋಡಿರ್ತೀವಿ, ಹಾಸ್ಪಿಟಲಿಗೆ ಹೋಗ್ತಾರೆ, ನನ್ನ ಗಂಡ ಜಾಸ್ತಿ ಕುಡಿತಾರೆ, ನನ್ನ ಮಕ್ಳು ಕುಡಿತಾನೆ, ಇದಕ್ಕೆ ಮೆಡಿಸಿನ್ಸ್ ಕೊಡಿ ಅಂತ ಹೇಳ್ಬಿಟ್ಟು. ಅದ್ರ ಬದಲಾಗಿ ನೀವು ಹೇಳುವಂಥ ಕೆಲವೊಂದು ಆ್ಯಕ್ಟಿವಿಟೀಸ್ನ ಫಾಲೋ ಮಾಡಿದ್ರೆ ಅವರು ಈ ದುಶ್ಚಟಗಳಿಂದ ಹೊರಗೆ ಬರ್ತಾರೆ ಅಂತ ಹೇಳ್ಬೋದು. ಸೊ ಹಾಗೆ ಆಮೇಲೆ ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಬಗ್ಗೆ ಸಾಕಷ್ಟು ಮಾಹಿತಿ ನಾವು ಪ್ರತಿ ಸಂಚಿಕೆಯಲ್ಲೂ ತಿಳ್ಕೊತಾನೆ ಇದ್ದೀವಿ. ತುಂಬಾನೇ ಧನ್ಯವಾದಗಳು sir, thank you so much.
ಧನ್ಯವಾದಗಳು.